Hi friends, ನಾನು Rajini. Welcome to Rajini Express. ಈಗಾಗಲೇ challenging star darshan ಅವರು ಆಗಮಿಸಿ Udgharsha ಚಿತ್ರದ trailer launch ಮಾಡಿದ್ರು. ಈ ಚಿತ್ರದ ನಾಯಕ ಒಂದು yajamana ಚಿತ್ರದ ವಿಲನ್ ಖ್ಯಾತಿಯ anup thakur ಅಲಿಯಾಸ್ ಕ್ಯಾಡ್ಬರಿ. ಸೊ ಇದಾದ ನಂತರ ಮಾಧ್ಯಮದವ್ರ ಜೊತೆ ಮಾತನಾಡಿದ್ರು. ಆ ಸಂದರ್ಭದಲ್ಲಿ yajamana ಚಿತ್ರದ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಂಡ್ರು. ಸೊ ಡೈಲಾಗ್ ಕಲೀಲಿಕ್ಕೆ ಅವರು ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು ಅಂತ ಎಕ್ಸ್ಪ್ಲೈನ್ ಮಾಡಿದ್ರು. ಆ ಟೈಮಲ್ಲಿ ಡೈಲಾಗ್ ಕೂಡ ಹೇಳಿದ್ರು. ನಿಜವಾಗ್ಲೂ ಅವ್ರು ಹೇಳಿದ ಡೈಲಾಗ್ನ ಕೇಳಿದ್ರೆ ನಿಮ್ಗೆಲ್ಲರಿಗೂ ಆ, ನಗು ಬರುತ್ತೆ, ನಿಮ್ಮ ಮುಖದಲ್ಲಿ ಒಂದು ಮಂದಹಾಸ ಇರುತ್ತೆ. ಸೊ ಅವರ ಒಂದು ಪ್ರಯತ್ನಕ್ಕೆ ಅಪ್ರಿಶಿಯೇಟ್ ಮಾಡೋಣ. ಆದ್ರೆ ಸ್ವಲ್ಪ ತಾಳ್ಮೆಯಿಂದ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
Yeah, so I dubbed.
Challenging for you.
It is very challenging. Yajamana, full movie, I dubbed in my own voice. So for that, daily five hours I used to study. Because Darshan sir is there, obviously you cannot make mistakes uh, when you are opposite uh, challenging star Darshan, like, you know. So I made sure that every Kannada project or Telugu project, any project that I sign, I take the script earlier and I memorize. So if you want me to recite a dialogue from Yajamana, it is like, you know, in a moment, you know, ಇಷ್ಟೊತ್ತಿಗೆ ಅರ್ಧ ಮಾರ್ಕೆಟ್ ತಗೊಂಡಿದ್ದೆ ಅಂಡುಕೊಂದಿದ್ದೆ ನಿಂತುಕೊಳ್ಳೋ ಒಂದಡಿ ಜಾಗನ ಸಂಪಾದನೆ ಮಾಡಿಲ್ವಾ, ವೇಸ್ಟ್ ಕಾಣ ನೀನ, ಈ ದೇವಿ ಆಶೀರ್ವಾದ ಇಲ್ಲದೆ ಈ ಮುಂಬೈನಲ್ಲಿ ಒಂದು ಡ್ರಾಪ್ ಆಯಿಲ್ ಕೂಡ ಮಾರೋಕ್ಕಾಗಲ್ಲ ನೀನು, ಮುಂದೆ ಸಂಪಾದನೆ ಹೆಂಗೆ ತಿನ್ನೋಗೆ ಮಾಡ್ತೀಯಾ, ಖರ್ಚು ಮಾಡ್ತೀಯಾ? ಬಾಯಲ್ಲಿ ಬ್ರೋಕರ್ ಅಂದೆಯೋ ಅದೇ ಬಾಯಲ್ಲಿ ಒಂದ್ಸಲ ಕೈ ಕಟ್ಟಿ ತಲೆ ತಗ್ಸಿ ಸಾರಿ ಕೇಳೋ. So the entire page of two page dialogue I was able to memorize. So I think if I can do it, it's not challenging.
Okay, as a hero, four language.
ಇವರು ಡೈಲಾಗ್ ಹೇಳ್ಬೇಕಾದ್ರೆ ಸಿಕ್ಕಾಪಟ್ಟೆ ನಾವೆಲ್ಲ ನಗ್ತಾ ಇದ್ವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ನಿದ್ದೆ ಗಣ್ಣಲ್ಲಿ ಎಬ್ಸ್ ಕೇಳಿದ್ರು ಬಹುಶಃ ಇವ್ರಿಗೆಲ್ಲ ಡೈಲಾಗು ಹೇಳ್ತಾರೆ ಅನ್ಸುತ್ತೆ, ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರ ಹಾರ್ಡ್ ವರ್ಕ್ನ ಅಪ್ರಿಷಿಯೇಟ್ ಮಾಡಬೇಕು. ಫ್ರೆಂಡ್ಸ್, ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಹಾಗೆಯೇ ತಪ್ಪದೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. Thank you.